ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ bhagyalakshmiserialನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ಈ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ತಾಂಡವ್ ಕೆಲಸ ಹುಡ್ಕೊಂಡು ಒಂದು ಇಂಟರ್ವ್ಯೂಗಂತ ಹೋಗಿರ್ತಾನೆ. ಆ ಮ್ಯಾನೇಜರ್ ಮುಂದೆ ತಾಂಡವ್ ತುಂಬಾನೇ ಸೊಕ್ಕಿಂದ ಮಾತಾಡಿರ್ತಾನೆ. ಅದನ್ನು ಕಂಡು ಆ ಮ್ಯಾನೇಜರ್, ಬನ್ನಿ ಇಲ್ಲಿ ಹೊರಗಡೆ ಹೋಗೋಣ, ಸ್ವಲ್ಪ ಜನಕ್ಕೆ ನಿಮ್ಮನ್ನ ಇಂಟ್ರೊಡ್ಯೂಸ್ ಮಾಡಬೇಕಿತ್ತು ಅಂತ ಹೊರಗಡೆ ಬಂದು, ಇಲ್ಲಿ ನೋಡಿ ಇವರು ಯಾರು ಅಂತ ನಿಮ್ಮಲ್ಲಿ ಯಾರಿಗಾದ್ರೂ ಗೊತ್ತಾ ಅಂತ ಕೇಳಿದಾಗ ಯಾರು ಉತ್ತರ ಕೊಡೋದೇ ಇಲ್ಲ. ಆವಾಗ ಆ ಮ್ಯಾನೇಜರ್, ನೋಡಿ ಇಲ್ಲಿ ನೀವು ಯಾರು ಅಂತ ಯಾರಿಗೂ ಗೊತ್ತೇ ಇಲ್ಲ, ಆದರೂ ಕೂಡ ನೀವು ಎಷ್ಟು ಆರೋಗ್ಯನ್ಸ್ ಆಗಿ ಮಾತಾಡಿದ್ರಿ, ಮಾತು ಮಾತಿಗೂ ನಾನು ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಅಂತ ಅವಾಗ್ಲಿಂದ ಒಳಗಡೆ ಹೇಳ್ತಾನೆ ಇದ್ರಿ. ನೋಡಿ ಇಲ್ಲಿ ನೀವೇನು ಸಾಧನೆನೇ ಮಾಡಿಲ್ಲ, ನೀವು ಸಾಧನೆ ಮಾಡಿದ್ರೆ ಇಲ್ಲಿರೋ ಜನದಲ್ಲಿ ಒಬ್ಬರಾದ್ರೂ ನಿಮ್ಮನ್ನ ಕಂಡುಹಿಡಿತಾ ಇದ್ರು. ಅಂದ್ರೆ ನೀವೇನು ಇದುವರೆಗೂ ಸಾಧನೆನೇ ಮಾಡಿಲ್ಲ, ಏನೋ ಒಂದ್ ನಾಲ್ಕು ವರ್ಕ್ ಮಾಡಿದ್ರೆ ನೀವೇನ್ ದೊಡ್ಡ ಇದನ್ನ? ಈ ತರ ಆರೋಗ್ಯನ್ಸೆಯಲ್ಲಿ ಯಾವತ್ತೂ ಮಾತಾಡಕ್ ಹೋಗ್ಬೇಡಿ. ಅಲ್ಲ ಸರ್, ನಾನೇನ್ ಮಾತಾಡಿದೆ, ಇವ್ರಿಗೆಲ್ಲ ನಾನು ಯಾರು ಅಂತ ಗೊತ್ತಾಗ್ಲೇಬೇಕು ಅಂತ ಏನಿಲ್ಲಲ್ಲ, ನಾನೇನು ನನ್ನ ವರ್ಕ್ ಏನು ಅಂತ ನನಗೆ ಮಾತ್ರ ಗೊತ್ತು ಅಂತ ಹೇಳಿದಾಗ, ರೀ ನೀವು ಈ ಥರ ಮಾ ಮಾತಾಡೋದ್ರಿಂದಾನೇ ನಿಮ್ಮನ್ನ ಇವತ್ತು ಕೆಲಸಕ್ಕೆ ತಗೊಳಕ್ಕಾಗ್ತಾ ಇಲ್ಲ ಅಂತ ಹೇಳಿದಾಗ, ಏನ್ರಿ ಏನು ಮಾತಾಡ್ತಾ ಇದ್ದೀರಾ, ನನ್ಗೇನ್ರಿ ಕಡಿಮೆ ಆಗಿದೆ, ನೀವು ಈ ಥರ ಮಾತಾಡಿದರೆ ನಾನು ನಿಮ್ಮ ಕೆಲಸನ ರಿಜೆಕ್ಟ್ ಮಾಡ್ತೀನಿ ಅಂತ ತಾಂಡವ್ ಹೇಳಿದಾಗ, ಏನ್ರಿ ನೀವೇನು ರಿಜೆಕ್ಟ್ ಮಾಡೋದು, ನಿಮ್ಮ ಆ್ಯಟಿಟ್ಯೂಡ್ನ ನೋಡಿದರೆ ನಾನೇ ನಿಮ್ಮನ್ನ ರಿಜೆಕ್ಟ್ ಮಾಡ್ತೀನಿ, ಹೊರಡ್ರಿ ಇಲ್ಲಿಂದ ಮೊದಲು ಅಂತ ತಾಂಡವನ ಬೈದು ಹೊರಗಡೆ ಕಳಿಸ್ತಾರೆ. ಈ ಕಡೆ ಹೊರಗಡೆ ಬಂದಾಗ ಶ್ರೇಷ್ಠನ ಕಾಲ್ ಬರುತ್ತೆ. ಆ ಕಡೆಯಿಂದ ಶ್ರೇಷ್ಠ, ಏನ್ ತಾಂಡವ್ ಏನಾಯ್ತು, ಹೋಗಿದ್ ಕೆಲಸ ಸಕ್ಸಸ್ ಆಯ್ತಾ? ಏ ಇಲ್ಲ ಶ್ರೇಷ್ಠ, ಈ ಮ್ಯಾನೇಜರ್ಗೆ ಸ್ವಲ್ಪ ಕೊಬ್ಬು ಜಾಸ್ತಿ, ನಾನೇನು ಯಾರು ಅಂತ ಗೊತ್ತಿಲ್ಲದೆ ಮಾತಾಡ್ತಾನೆ ಇಡಿಯಟ್ ಅಂತ ಹೇಳಿದಾಗ, ತಾಂಡವ್ ಪ್ಲೀಸ್ ಅರ್ಥ ಮಾಡ್ಕೋ, ಕೆಲಸ ಬೇಕಾಗಿರೋದು ನಮ್ಗಲ್ವಾ, ನೀನ್ ಈ ತರ ಆಟಿಟ್ಯೂಡ್ನಲ್ಲೆಲ್ಲ ಮಾತಾಡೋಕ್ ಹೋಗ್ಬೇಡ, ಕೂಲ್ ಡೌನ್, ಸ್ವಲ್ಪ ನಿಧಾನಾಗಿ ಎಲ್ಲಾನು ಹ್ಯಾಂಡಲ್ ಮಾಡು ಪ್ಲೀಸ್ ಅಂತ ಹೇಳಿದಾಗ, ಸರಿ ಸರಿ ನನಗೆ ಇನ್ನೊಂದ್ ಕಡೆ ಇಂಟರ್ವ್ಯೂ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾನೆ ತಾಂಡವ್. ಈ ಕಡೆ ಭಾಗ್ಯನ ಮನೆಯವರೆಲ್ಲ ಹೊರಗಡೆ ಹೋಟೆಲ್ಗೆ ಅಂತ ಬಂದಿರ್ತಾರೆ. ಆಗ ಆರ್ಡರ್ ಮಾಡೋಕೆ ಅಂತ ತನ್ವಿ ಹೋದಾಗ, ಏ ಕೊಡೆ ಕೊಡೆ ಇಲ್ಲಿ, ನೀನೇನು ಮಾಡೋಕೆ ಹೋಗ್ಬೇಡ, ನಾನೇ ಮಾಡ್ತೀನಿ. ಆ ಮೆನು ಕಾರ್ಡ್ನಲ್ಲಿರೋ ಪ್ರತಿಯೊಂದು ಐಟಮ್ನು ಓದೋಕೆ ಶುರು ಮಾಡ್ತಾರೆ ಕುಸುಮ. ಆಗ ಕುಸುಮನ್ಗೆ ಅದೆಲ್ಲ ಅರ್ಥನೇ ಆಗಲ್ಲ. ಆಗ ಪೂಜನ್ಗೆ, ಪೂಜಾ ನೋಡಿ ಇದ್ರಲ್ಲಿ ಏನೋ ಬರ್ದಿದ್ದಾರೆ, ನನಗೆ ಅರ್ಥ ಆಗ್ತಿಲ್ಲ, ಏನೋ ಪುಳಿಯೋಗರೆ ಅಂತ ಬರ್ದಿದ್ದಾರೆ ಅಂತ ಹೇಳಿದ್ರೆ, ಅದು ಪುಳಿಯೋಗರೆ ಅಲ್ಲ ಅತ್ತೆ, ಮಶ್ರೂಮ್ ಬರ್ಗರ್ ಅಂತ ಇದೆ ಅಂತ ಹೇಳಿದಾಗ, ಅಯ್ಯೋ ಹೌದಾ, ಇದೆಲ್ಲ ಹಾಕಿ ಮಾಡ್ತಾರಾ, ಯಾವುದಕ್ಕೆ ಎಷ್ಟು ರೇಟ್ ಇರುತ್ತೋ ಏನೋ ನೋಡಿ ಆರ್ಡರ್ ಮಾಡಿ ಅಂತ ಹೇಳಿದಾಗ ತನ್ವಿ ಆ ಮೆನುನ ಇಸ್ಕೊಂಡು ಆರ್ಡರ್ನ ಮಾಡ್ತಾಳೆ. ಎರಡು ಪಿಜ್ಜಾ ಎರಡು ಬರ್ಗರ್ನ ಆರ್ಡರ್ ಮಾಡ್ತಾಳೆ. ತನ್ವಿ ಆರ್ಡರ್ ಮಾಡೋದನ್ನ ನೋಡಿ ಕುಸುಮ, ಏನೇ ಪಟ ಪಟ ಅಂತ ಎಲ್ಲ ಹೇಳ್ತಾನೆ ಇದೀಯಾ, ಬಿಟ್ರೆ ಆ ಬುಕ್ನಲ್ಲಿರೋದೆಲ್ಲ ಹೇಳ್ಬಿಡ್ತೀಯ ನೀನು, ಸಾಕು ಸಾಕು ಹೋಗಪ್ಪ, ಅವಳು ಎಷ್ಟು ಹೇಳಿದಾಳೋ ಅಷ್ಟು ಮಾತ್ರ ತಗೊಂಡ್ ಬಾ, ಇಲ್ಲ ಅಂದ್ರೆ ನೀನ್ ಇಲ್ಲೇ ಇದ್ರೆ ಎಲ್ಲ ಹೇಳ್ಬಿಡ್ತಾಳ ಅವಳು, ಅದು ಹೇಗಿರುತ್ತೋ ಏನೋ, ತಿನ್ನಕ್ಕಾಗುತ್ತೋ ಇಲ್ಲೋ, ಮೊದಲು ಅದನ್ನ ಹೋಗಿ ತಗೊಂಡ್ ಬಾ ಅಂತ ಹೇಳಿ ಆ ವೇಟರ್ನ ಅಲ್ಲಿಂದ ಕಳಿಸ್ತಾಳೆ ಕುಸುಮ.
ಈ ಕಡೆ ಅದೇ ಹೋಟೆಲ್ಗೆ ತಾಂಡವ್ ಬರ್ತಾನೆ. ತಾಂಡವ್ಗೆ ಅದೇ ಹೋಟೆಲ್ನಲ್ಲಿ ಇಂಟರ್ವ್ಯೂ ಇರುತ್ತೆ. ಅಲ್ಲೇ ವೇಟ್ ಮಾಡ್ತಾ ಇರೋ ಮ್ಯಾನೇಜರ್ನ ಕಂಡು ಹಾಯ್ I am Tandav ಅಂತ ಹೇಳಿ ತನ್ನ ಪರಿಚಯನ ಮಾಡಿಸ್ಕೋತಾನೆ. ಆಗ ಅವರು ಹೌದಾ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಕೂತ್ಕೊಂಡು ಮಾತಾಡೋಕೆ ಶುರು ಮಾಡ್ತಾರೆ. ಆಗ ತಾಂಡವ್, ತಗೊಳ್ಳಿ, ಇದರಲ್ಲಿ ನನ್ನೆಲ್ಲ ಡಾಕ್ಯುಮೆಂಟ್ಸ್ ಇದೆ, ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದಾಗ, ಓ ಎಲ್ಲ ಕರೆಕ್ಟಾಗಿದೆ, ಆದರೆ ಒಂದು ಪ್ರಾಬ್ಲಮ್ ಇದೆ ಅಂತ ಹೇಳಿದಾಗ, ಏನದು, ಯಾವ ಪ್ರಾಬ್ಲಮ್ ಅಂತ ಕೇಳಿದಾಗ, ಏನಿಲ್ಲ, ನಿಮ್ಮ ಎಕ್ಸ್ಪೆಕ್ಟೇಷನ್ ಸ್ವಲ್ಪ ಜಾಸ್ತಿನೇ ಇದೆಯಲ್ಲ, ಇಷ್ಟು ದುಡ್ಡಲ್ಲಿ ನಾನು ಮೂರು ಎಂಪ್ಲಾಯೀಸ್ಗೆ ಪೇಮೆಂಟ್ ಕೊಡ್ಬೋದು ಅಂತ ಹೇಳಿದಾಗ, ರೀ ಅದರಲ್ಲೆಲ್ಲ ನನಗೆ ಇದನ್ನು ಮಾಡೋಕ್ಕಾಗಲ್ಲ, ನೀವೇನೇ ಆದರೂ ನನಗೆ ಅಷ್ಟೇ ಅಮೌಂಟ್ ಕೊಡಬೇಕು, ನಾನಂದರೆ ಏನು, ನನ್ನ ಕೆಲಸ ಅಂದರೆ ಏನು ರೀ, ನನ್ನ ವರ್ಕಿಗೆ ಒಂದು ಬೆಲೆ ಇದೆ, ಹಾಗಂತ ನಾನು ಏನು ಕಡಿಮೆ ಮಾಡೋಕ್ಕಾಗಲ್ಲ, ನಾನು ಹೇಳಿದಷ್ಟು ಪೇಮೆಂಟ್ ನಾವು ನೀವು ಕೊಡಲೇಬೇಕು ಅಂತ ಹೇಳಿದಾಗ, ಓ ಸಾರಿ ರೀ, ಆಗಲ್ಲ, ನನಗೆ ಈ ದುಡ್ಡಿಂದಷ್ಟೇ ಮಾತಲ್ಲ ರೀ, ನೀವು ತೋರಿಸೋ ಈ ಆಟಿಟ್ಯೂಡ್ ಕಂಡ್ರೆ ನನ್ಗೆ ಆಗ್ತಾ ಇಲ್ಲ ಅಂತ ಮ್ಯಾನೇಜರ್ ಮತ್ತು ತಾಂಡವ್ ಮಾತಾಡ್ತಾ ಕೂತಿರ್ತಾರೆ. ಈ ಕಡೆ ಕೊಟ್ಟಿರೋ ಆರ್ಡರ್ ಟೇಬಲ್ಗೆ ಬರುತ್ತೆ. ಅದನ್ನು ನೋಡಿ ಕುಸುಮ, ಏನಪ್ಪ ಇದು, ಇದಕ್ಕೇನಂತಾರೆ ಅಂತ ಹೇಳಿದಾಗ, ಇದಕ್ಕೆ ಬರ್ಗರ್ ಅಂತಾರೆ ಮೇಡಮ್ ಅಂತ ಹೇಳಿದಾಗ, ಏನು ಬರ್ಗರಾ, ಏನಪ್ಪ ಇದು ಇಷ್ಟು ಚಿಕ್ಕದಾಗಿದೆಯಲ್ಲ, ನಾವು ಹೇಳಿ ಹೇಳಿರೋ ಹೆಸರಿಗಿಂತ ಇದು ಚಿಕ್ಕದಾಗೇ ಇದೆ, ಪೂಜಾ ಇದನ್ನ ನೋಡಿ ಹೇಳೆ ಇದಕ್ಕೆ ಎಷ್ಟು ರೇಟು ಅಂತ ಅಂತ ಪೂಜನ್ ಕೇಳಿದಾಗ, ಎರಡ್ನೂರ ಎಂಬತ್ತು ರೂಪಾಯಿ ಅತ್ತೆ ಅಂತ ಹೇಳಿದಾಗ, ಏನು ಇಷ್ಟಕ್ಕೆ ಎರಡ್ನೂರ ಎಂಬತ್ತು ರೂಪಾಯ? ಈ ಹಾಳ ಸೌತೆಕಾಯಿಗೆ ಐವತ್ತು ಪೀಸ್ ಮಾಡಿರ್ತೀರಾ, ಈ ಒಂದು ಟೊಮೆಟೊಲ್ಲಿ ಒಂದು ಹತ್ತು ಪೀಸ್ ಮಾಡಿರ್ತೀಯ, ಏನೋ ಒಂದಿಷ್ಟು ಹಿಟ್ಟು ತಗೊಂಡು ಒತ್ತಿ ಒಂದೊಂದು ವಡೆ ಮಾಡಿರ್ತೀರಾ, ಇದ್ರ ಮೇಲೆ ಇಟ್ಟು ಕೊಟ್ಬಿಟ್ರೆ ಎರಡ್ನೂರ ಎಂಬತ್ತು ರೂಪಾಯಾ, ಇದು ಭಾರಿ ಮೋಸ ಬಿಡ್ರಿ. ಅದೇನು ಮತ್ತೇನು ಆರ್ಡರ್ ಮಾಡಿದಾಳೋ ಅದನ್ನು ತೊಗೊಂಬರಪ್ಪ, ಅದೇ ಹೇಗಿದೆ ಅಂತ ನೋಡ್ತೀನಿ ಅಂತ ಪಿಜ್ಜಾನ ಆರ್ಡರ್ ಮಾಡೋದನ್ನ ಟೇಬಲ್ಗೆ ತರಿಸ್ಕೋತಾರೆ. ಆಗ ಪಿಜ್ಜಾ ಟೇಬಲ್ಗೆ ಬರುತ್ತೆ. ಪಿಜ್ಜಾನ ನೋಡಿ, ಇದೇನಪ್ಪ ಈ ಥರ ದೋಸೆ ಒಯ್ದಿದ್ದೀರಾ, ಅಯ್ಯೋ ಅದೇನೋ ಒಂದಿಷ್ಟು ಹಿಟ್ಟು ತಗೊಂಡು ದಪ್ಪ ಹಾಕಿ ಏನೋ ಒಂದಿಷ್ಟು ಬೆಣ್ಣೆ ಇಟ್ಬಿಟ್ರೆ ಇದು ಪಿಜ್ಜಾ ಆಗೋಯ್ತಾ, ನೋಡೇ ಪೂಜಾ ಇದಕ್ಕೆ ಎಷ್ಟು ರೇಟು ಅಂತ. ಇವೆರಡನ್ನೂ ಸೇರಿಸಿದ್ರೆ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಅತ್ತೆ ಅಂತ ಹೇಳಿದಾಗ, ಏನು ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿನಾ, ಅಂದ್ರೆ ಎಂಟುನೂರು ರೂಪಾಯಿಗೆ ಒಂದು ರೂಪಾಯಿ ಕಡಿಮೆನಾ, ಅಯ್ಯೋ ದೇವ್ರೇ, ಏನೇ ತನ್ವಿ ಇದೇನೇ ಆರ್ಡರ್ ಮಾಡಿದೀಯಾ, ಎಲ್ಲ ಹಸಿ ಹಸಿಯಾಗಿದೆ ನೋಡು, ಇದ್ರ ಮೇಲೆ ಹಿಟ್ಟೇ ಸರಿಯಾಗಿ ಬಂದಿಲ್ಲ, ಎಲ್ಲ ಹಸಿಯಾಗಿ ಹಂಗೆ ಕಡೆ ಕೈಗೆ ಅಂಟ್ಕೋತಾ ಇದೆ, ಛೀ ಇದನ್ನ ಯಾರೇ ತಿನ್ಬೇಕು, ಥೂ ಬೇಡಪ್ಪ ಇದನ್ನೆಲ್ಲ ತಿನ್ನಕ್ಕಾಗಲ್ಲ ಅಂತ ಹೇಳಿದಾಗ ಗುಂಡಣ್ಣ, ಓಯ್ಯೋ ಯಾರು ತಿನ್ಬೇಡಿ, ನಾನ್ ತಿಂತೀನಿ ನಾನ್ ತಿಂತೀನಿ ಅಂತ ಹೇಳ್ತಾ ಇರುವಾಗ, ನೋಡ್ದಿಯಾ ಭಾಗ್ಯ ಇವ್ರು ಎಂತ ಮೋಸ ಮಾಡ್ತಾರೆ ಅಂತ, ನಾನ್ ಬಂದಾಗೆ ಅನ್ಕೊಂಡೆ ಇವ್ರೇನೋ ಇಂಥದೇ ಏನೋ ಮಾಡ್ತಾರೆ, ನಮ್ನೆಲ್ಲ ಡಬ್ಬ ಹಾಕ್ತಾರೆ ಅಂತ.
ಮಾಡ್ತೀನಿ ರೀ, ಇವ್ರಿಗೆ ಗ್ರಹಚಾರ ಬಿಡಿಸ್ತೀನಿ ಅಂತ ಹೇಳಿ, ಏನಪ್ಪ ಹೋಗಿ ನಿಮ್ಮ ಮ್ಯಾನೇಜರ್ನ ಕರ್ಕೊಂಬಾ, ಅವ್ರ ಹತ್ರನೇ ಮಾತಾಡ್ತೀನಿ ಅಂತ ಹೇಳಿ ಮ್ಯಾರೇಜ್ ಮ್ಯಾನೇಜರ್ನ ಅಲ್ಲಿ ಕರೆಸ್ತಾಳೆ ಕುಸುಮ. ಮ್ಯಾನೇಜರ್ ಅಲ್ಲಿಗೆ ಬಂದು, ಹೇಳಿ ಮೇಡಮ್ ಏನಾಯ್ತು ಅಂತ ಕೇಳಿದಾಗ, ಏನಪ್ಪ ಇಷ್ಟೇ ಇಷ್ಟು ಒಡೆಯ ಬನ್ನು ಕೊಟ್ಟು ಮುನ್ನೂರು ನಾನ್ನೂರು ರೂಪಾಯಿ ಚಾರ್ಜ್ ಮಾಡ್ತೀಯಾ? ಇಷ್ಟು ರೇಟಲ್ಲಿ ನಮ್ಮ ಭಾಗ್ಯ ಇಡೀ ಊರಿಗೆ ಹಬ್ಬದೂಟ ಕೊಡ್ತಾಳೆ ಗೊತ್ತಾ? ಅವಳು ಅಂದ್ರೆ ಏನು ಸಾಮಾನ್ಯ ಮಾಡ್ಕೊಂಡಿರಾ? ಈ ತರ ಎಲ್ಲ ಜನಕ್ಕೆ ಮೋಸ ಮಾಡಿದ್ರೆ ನಾವೆಲ್ಲ ಸುಮ್ಮನೆ ಇರಲ್ಲ ಅಂತ ಹೇಳಿದಾಗ, ರೀ ಮೇಡಮ್ ಮುಂಚೆನೆ ಮೆನುನಲ್ಲಿ ಎಲ್ಲ ಆರ್ಡರ್ ಮೆನ್ಷನ್ ಇತ್ತಲ್ಲ, ನೀವು ನೋಡಿ ಆರ್ಡರ್ ಕೊಡ್ಬೇಕಿತ್ತು, ನಿಮ್ಮಿಂದನೇ ತಪ್ಪಾಗಿರೋದು, ನೀವು ಹೇಳಿದ್ದನ್ನೇ ನಾವು ಕೊಟ್ಟಿರೋದು, ಮುಂಚೆ ನೀವು ನೋಡ್ಕೊಂಡು ಆರ್ಡರ್ ಕೊಡ್ಬೇಕಿತ್ತಲ್ವಾ? ಇಷ್ಟ ಇದ್ರೆ ತಿನ್ನಿ, ಇಲ್ಲಾಂದ್ರೆ ಎದ್ದೋಗಿ ಅಂತ ಹೇಳಿದಾಗ ಭಾಗ್ಯ, ಅತ್ತೆ ಸುಮ್ಮನಿರಿ ಅತ್ತೆ, ನಿಮ್ಗಿದೆಲ್ಲ ಗೊತ್ತಾಗಲ್ಲ ಅಂತ ಭಾಗ್ಯ ಹೇಳಿದಾಗ ಧರ್ಮಯ್ಯ, ಸರ್ ಸಾರಿ ಸರ್, ನಮ್ಮಿಂದ ತಪ್ಪಾಗಿದೆ, ಅವ್ರಿಗೆ ಗೊತ್ತಾಗಲ್ಲ, ಪ್ಲೀಸ್ ನೀವು ಇಲ್ಲಿಂದ ಹೋಗ್ಬೋದು ಅಂತ ಹೇಳಿದಾಗ ಮ್ಯಾನೇಜರ್ ಅಲ್ಲಿಂದ ಹೊರಡ್ತಾನೆ. ಆಗ ತನ್ವಿ ಆ ಕಡೆ ಈ ಕಡೆ ನೋಡುವಾಗ ತಾಂಡವನ್ನ ಕಂಡು, ಅಮ್ಮ ಅಲ್ಲಿ ನೋಡು ಅಪ್ಪ ಇದ್ದಾರೆ ಅಂತ ಹೇಳಿದಾಗ ಎಲ್ರು ಆ ಕಡೆ ತಿರ್ಕೋತಾರೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.